Friends, good morning. ಇಲ್ಲಿ ನೋಡಿ, ನನ್ನ ಮಗ ಬೆಳಗ್ಗೆನೆ ದೇವ್ರ ಮನೆ ಕೆಲಸ ಶುರು ಹಚ್ಕೊಂಡಾನೆ. ಹೇಯ್, ಏನು ಮಾಡ್ತಿದ್ದೆ? ಏನು ಪೂಜೆ ಮಾಡ್ತಿದ್ದಾನೆ ಅನ್ಕೋಬೇಡಿ. ಅಲ್ಲಿರೋ ಸಾಮಾನೆಲ್ಲ ಆ ಕಡೆ ಈ ಕಡೆ ಮಾಡಿ, ಈ ಕಡೆ ಆ ಕಡೆ ಮಾಡಿ ಕಿತ್ತು ಹಾಕಿ ನನಗೊಂದು ಡಬಲ್ ಕೆಲಸ, ಮತ್ತೇನಲ್ಲ. ಬಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಹೇಳು, ಹಾಯ್ ಹೇಳು. ಹೇಳಲ್ಲ? ಇಲ್ಲಿ ನೋಡಿಲ್ಲಿ, ಹಾಯ್ ಮಾಡು. ಹಾಯ್, ಇಲ್ಲಿ ನೋಡಿಲ್ಲಿ. ಆಟ ಆಡೋದ್ರಲ್ಲಿ ಫುಲ್ ಬ್ಯುಸಿ ಇದೆ ಮಗನೇ. ತಿಂಡಿ ತಿನ್ಬೇಕು ನಡಿಯಲಿ. ನಾಟಕ ಮಾಡ್ತಾ ಇದ್ದಾನೆ ಇನ್ನೂ. ನೋಡು ನೋಡು, ಅವರಪ್ಪ ಬೆಳಗ್ಗೆ 5 ಗಂಟೆಗೆ ಡ್ಯೂಟಿಗೆ ಹೋದ್ರಾ, ಇವ ಎತ್ಕೊಂಡು ಬೆಳಗ್ಗೆ ಪಾಪ ಪಾಪ ಅಂತ ಹುಡುಕ್ತದಾನೆ. ನನಗೆ ಹೋಗಿದ್ದು ಗೊತ್ತೇ ಇಲ್ಲ. ಹಾಗಾಗಿ ರಾತ್ರಿನ ಎದ್ದು ಕೂತ್ಕೊಳ್ತಾನೆ, ಎದ್ದು ಕೂತ್ಕೊಂಡು ಆಟ ಆಡ್ತಾ ಕೂತ್ಕೊಳ್ತಾನೆ. ರಾತ್ರಿ 2:30 3 ಗಂಟೆಗೆ ಎದ್ದು ಕೂತ್ಕೊಂಡಿದ್ದ. ಈ ಕಡೆಯಿಂದ ಆ ಕಡೆ ಅವ್ರ ಅಪ್ಪನ ಮೈ ಮೇಲೆ ಹತ್ತಾರದು, ಆ ಕಡೆ ಹೋಗೋದು, ಈ ಕಡೆ ಬರೋದು, ಏನೇನೋ ಮಾಡ್ತಿರ್ತಾನೆ. ನಮಗೆ ಕಣ್ಣು ಬಿಡೋಕ್ಕಾಗ್ತಿಲ್ಲ, ಅಷ್ಟು ನಿದ್ದೆಲಿರ್ತೀವಿ. ಇವನಿಗೆ ಅವಾಗ ಎಚ್ಚರ ಜೋರು. ನಮಗೆ ನಿದ್ದೆ ಹತ್ತ ಟೈಮ್ 3-4 ಗಂಟೆಗೆ ಅವಾಗ ಎತ್ಕೊಳ್ತಾನೆ. ಬಾ, ತಿಂಡಿ ತಿನ್ನಿಸ್ತೀನಿ ಬಾ. ಓಕೆ ಫ್ರೆಂಡ್ಸ್, ನನ್ನ ಮಗಗೆ ಸ್ವಲ್ಪ ತಿಂಡಿ ತಿನ್ಸ್ಕೊಂಡು ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ. ಬಾಯ್. ಇದನ್ನು ಚೆನ್ನಾಗಿ ಮಾಡ್ತಾನೆ.
Good afternoon friends. ಸ್ನಾನ ಆಗಿ ಪೂಜೆ ಆಗಿ ರೈಸಿಗೆ ಇಡಬೇಕೀಗ. ರೈಸ್ ಆಗಿಲ್ಲ, ರೈಸ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಚಲೋ, ರೈಸಿಗೆ ಇಡ್ಬೇಕು. ರೈಸ್ ಏನು ಮಾಡಿದೆ, ನನ್ನ ಮಗಂಗೆ ರೈಸ್ ಮಾಡ್ತಾಯಿದ್ದೆ, ನನಗೆ ಇದೆ ನಿನ್ನೆದೆ. ನನ್ನ ಮಗಂಗೆ ಏನು ಮಾಡೋದು ಯೋಚನೆ ಮಾಡ್ತಾ ಇದ್ದೆ. ಮೊಸರಿದೆ, ಆದರೆ ಏನಾದ್ರು ಪಲ್ಯ ಬೇಕಲ್ಲ. ನಿನ್ನೆ ಪಲ್ಯ ಸ್ವಲ್ಪ ಇದೆ, ಅದು ಅವ್ನು ತಿಂತಾನೋ ಇಲ್ಲೋ ಅಂತ ಡೌಟ್. ಅದಕ್ಕೆ ಓಕೆ, ಫಸ್ಟ್ ರೈಸಿಗೆ ಇಟ್ಬಿಡ್ತೀನಿ, ಆಮೇಲೆ ಯೋಚನೆ ಮಾಡ್ತೀನಿ. ಪನ್ನೀರ್ ಮಾಡ್ತೀನಿ ಆಮೇಲೆ. ಸ್ವಲ್ಪ ಪನ್ನೀರ್ ಇದೆಯಾ?
ಫ್ರೆಂಡ್ಸ್, ಉಂಡು ತಿಂದು ಗೆಂಡೆ ರೋಗ ಇವನಿಗೆ. ಕಷ್ಟಪಟ್ಟು ಹೆಂಗೋ ಊಟ ಮಾಡ್ತೀನಿ, ಈಗ ಕುಸು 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 ಅಂತಾನೆ. ಇದಕ್ಕೆ ಹೇಳೋದಲ್ವ, ಉಂಡು ತಿಂದು ಗೆಂಡೆ ರೋಗ. ಊಟ ಆದಮೇಲೆ ಸುಮ್ಮ ಸುಮ್ಮನೆ ಕಿರಿಕಿರಿ ಮಾಡೋರಿಗೆ ಅದೇ ಥರ ಗಾದೆ. ಅಬ್ಬಾ ಚೂಡ್ತಾನೆ. ಏ ಏ ಒಬ್ಬೊಬ್ಬ ಇಲ್ಲಿ ಚೂಡ್ತದಾನೆ, ಭಾರಿ ಜೋರದಾನಪ್ಪ. ಅಮ್ಮ, ನಿಂಗೆ ಚುಟ್ಲಾ, ನಿಂಗೆ ಚುಟ್ಲಾ, ನಿಂಗೆ ಚುಟ್ಲಾ? ಫ್ರೆಂಡ್ಸ್, ನಮ್ಮನೆ ಸಂಜೆ 5 ಗಂಟೆಗೆ ಭಟ್ರು ಪೂಜೆ ಮಾಡೋಕೆ ರೆಡಿಯಾಗಿದ್ದಾರೆ ನೋಡಿ. ಒಂದೆರಡು ಕಾಟ ಅಲ್ಲ ನಮಗೆ. ಬರಲ್ಲ ಬಿಡು.
ಇದೇ ಥರ ಬತ್ತಿ ಗಿತ್ತಿ ಎಲ್ಲ ತೆಗ್ದು ಹಾಕ್ಕೊಂಡು ಹೂನ ಆ ಕಡೆ ಈ ಕಡೆ ಮಾಡಿ ದೀಪಕ್ಕೆ ಬತ್ತಿ ಹಾಕಿಟ್ಟಾನೆ. ಎದುರುಗಡೆ ಮನೆ ದೀಪ ನಮ್ಮ ಮನೆ ಫ್ರಿಜ್ ಮೇಲಿದೆ, ಅವ್ರಿಗೆ ಆಮೇಲೆ ಕೊಡಬೇಕು. ಹಾಂ, ಸ್ವಾಮಿ ಮಾಡು, ಬೆಳಗು. ಹೆಂಗೆ ಬೆಳಗ್ತೀಯ? ಹ್ಞೂ, ಬೆಳಗು. ಹ್ಞೂ, ಮಿಟುಕ್ತಾನೆ. ಬೆಳಗ. ಹೂ ತೆಗೆದು ಮೇಲಿಟ್ಟಿಯಲ್ಲ, ಕೆಳಗಿಡ. ಬೇಗ ಪೂಜೆ ಮಾಡು, ಸ್ವಾಮಿ ಮಾಡು. ಇದೇ ಥರ ಮೇಲೆ ಹತ್ತಿರ್ಸೋದು, ಇಲ್ಲಿ ಹತ್ಕೊಂಡು ಈ ಕೆಲಸ ಮಾಡೋದು, ಅಡುಗೆ ಮನೇಲಿ ಹತ್ಕೊಂಡು ಅಲ್ಲೆಲ್ಲ ಥರ ಬೀಳ್ಸೋದು. ನಗು ಮಾತಾದ್ರ ಮಧ್ಯದಲ್ಲೊಂದು 5 ನಿಮಿಷ ಕುತ್ಕೊಳ್ಳೋಣ ಅನ್ನೋದೇ ಇಲ್ಲ. ಎಂಥದ ಕೂತ್ರು ಬಂದು ಎಬ್ಸ್ತಾನೆ, ಮಲಗೋದಂತೂ ಇಲ್ಲಲ್ಲ, ಕೂರಕ್ಕೂ ಬಿಡಲ್ಲ. ಏಯ್ ನೋಡ್ತಿದ್ದೀನಿ, ಅವನ್ನೆಲ್ಲ ತೆಗಿಬೇಡ. ಇಳಿ ಕೆಳಗೆ ನೀನು, ಇಳಿ ಬಾ, ಕೆಳಗಿಳಿ ಬಾ ಬಾ. ಅದು ಫ್ರಿಜ್ಜಿಂದ ಅಲ್ಲಿಡು. ಏನು ಕಾಟ, ಏನು ಕಾಟ. ಇಲ್ಲ ಬಾ, ಇಲ್ಲಿ ನೋಡಿ, ನನ್ನ ನೋಡು, ನನ್ನ ನೋಡು, ಇಲ್ಲಿ ನೋಡ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನಂದು ಕಾಫಿ ಆಗಿ ಅತ್ಲಾಗ ಅಡುಗೆ ಮಾಡ್ಕೊಬಿಡೋಣ ಅಂತ ಅಡುಗೆ ಮನೆ ಕಡೆ ಹೋಗ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ತಂಗಿ ಫೋನ್ ಬಂತು. ನನ್ನ ಮಗ ಮಲಗಿದ್ದಾನೆ ಇವತ್ತು, ಯಾಕೋ ಬೇಗ ಮಲಗಿದ್ದಾನೆ. ಅಂದರೆ ಬೆಳಗ್ಗೆ ಸ್ವಲ್ಪ ಮೆಡಿಸನ್ ಹಾಕಿದೆ, ಔಷಧಿ ಹಾಕಿದೆ, ಹಾಗಾಗಿ ಮೋಸ್ಟ್ಲಿ ಅನಿಸುತ್ತೆ. ಅದಕ್ಕೆ ಅವ್ನು ಹೇಳೋದ್ರೊಳಗೆ ಸ್ವಲ್ಪ ಅಡುಗೆ ಮಾಡ್ಕೊಬಿಡ್ತೀನಿ. ಏನಿಲ್ಲ, ಟೊಮೊಟೊ ಗೊಜ್ಜು ಮಾಡೋಣ ಇನ್ನೇನು ಮಾಡೋದಂತ. ಅವನಿಗೂ ಆಗಬೇಕು, ನನಗೂ ಹೋಗ್ಬೇಕಲ್ಲ, ಇಬ್ಬರೆಲ್ಲ ನಮ್ಮ ಮನೆಯವರೆಲ್ಲ ಇವತ್ತು ಶೂಟ್ಗೆ ಹೋಗಿದ್ದಾರೆ, ನೈಟ್ ಇವತ್ತು ಬರಲ್ಲ. ಆ್ಯಕ್ಚುಲಿ ನಾನು ಅವ್ರ ಹತ್ರ ನಿನ್ನೆಲ್ಲ ಸರಿ ಮಾತಾಡಿಲ್ಲ, ಸಿಟ್ಟು ಬಂದಿತ್ತು ನನಗೆ. ಯಾಕಂದರೆ ನಾನು ಪ್ರಯಾಗ್ರಾಜ್ ಕರ್ಕೊಂಡೋಗಿ ಅಂದೆ, ಅವ್ರು ಆಗಲ್ಲ ಅಂದರು. ಅದಕ್ಕೆ ಸಿಟ್ಟು ಬಂದಿತ್ತು ನನಗೆ. ಅದು ಒಂದೇ ಸರಿ ಬರೋದು, ಇನ್ನು ನಮಗೆ ಸಿಗಲ್ಲ, ಅದು ಹೋಗ್ತೀವಂದ್ರೂ ಆಗಲ್ಲ, ಅದಕ್ಕೆ ಕರ್ಕೊಂಡು ಹೋಗಲ್ಲ ಅಂದರು. ಅದಕ್ಕೆ ನಂಗೆ ಬೇಜಾರಾಯಿತು, ಸರಿ ಮಾತಾಡ್ತಿರ್ಲಿಲ್ಲ. ನಿನ್ನೆ ಪೂರ್ತಿ ದಿನ ಮನೇಲಿದ್ದರು ನಾನು ಸರಿ ಮಾತಾಡಲಿಲ್ಲ, ಅವರು ಮಾತಾಡಲಿಲ್ಲ ಅಷ್ಟೇ. ಇವತ್ತು ಬೆಳಗ್ಗೆಯಿಂದ ಒಂದು ಫೋನ್ ಇಲ್ಲ, ನಾನು ಮಾಡಿಲ್ಲ, ಅವರು ಮಾಡಿಲ್ಲ, ನನಗಂತೂ ಮಾಡಿಲ್ಲ, ನಮ್ಮ ಮಗನ ಕೇಳೋಕ್ಕೂ ಮಾಡಿಲ್ಲ. ಮೋಸ್ಟ್ಲಿ ಡ್ಯೂಟಿಲಿದ್ದಾರಂತ ನಾನು ಸುಮ್ಮನಾಗಿದ್ದೀನಿ, ಬ್ಯುಸಿ ಇರ್ತಾರೆ ಅಂತ. ಅವರು ನಮ್ಮ ಥರ ಎಲ್ಲ ಸಿಟ್ಟು ಮಾಡಿಕೊಂಡು ಹೀಗೆಲ್ಲ ಕಂಟಿನ್ಯೂ ಮಾಡ್ಕೋಗಲ್ಲ. ನಮಗದು ನೆನಪಿರುತ್ತೆ, ಅವ್ರಿಗೆ ಅವೆಲ್ಲ ನೆನಪೇ ಇರಲ್ಲ. ನಾವು ಹೆಣ್ಮಕ್ಳು ಗೊತ್ತಲ್ಲ, ಸಾಧಿಸೋದ್ರಲ್ಲಿ ಮುಂದಿದ್ದೀವಿ, ಎಲ್ಲದರಲ್ಲೂ ಸಾಧನೆಯಲ್ಲಿ ಮುಂದೆ, ಹೆಣ್ಮಕ್ಳೇ ಮುಂದೆ ಅಂದರೆ ಇದರಲ್ಲೂ.
ಸೊ ಅದಕ್ಕೆ ನಾನು ಮಾಡಿಲ್ಲ. ನೋಡ್ಬೇಕು ಎಷ್ಟೊತ್ತಿಗೆ ಮಾಡ್ತಾರೆ ಅವರೇ, ಮಾಡ್ತಾರಾ ಇಲ್ಲ ಅಂತ. ಓಕೆ ಫ್ರೆಂಡ್ಸ್, ಅಡುಗೆ ಮಾಡ್ಕೊಡ್ತೀನಿ. ಫ್ರೆಂಡ್ಸ್, ನೋಡಿ ಇಲ್ಲಿ ಹಾಸಿಗೆಯಿಂದ ಎದ್ದನೆ ಸೀದಾ ಪೂಜೆಗೆ ಬಂದಾನೆ. ನಾನು ಪೂಜೆ ಮಾಡೋಕ್ಕಂತ ಮಾಡ್ತಾಯಿದ್ದೆ, ಎದ್ದು ಬಂದನು ಸೀದಾ ಊದ್ಬತ್ತಿನೇ ಇಟ್ಕೊಂಡ ನೋಡಿ. ಅದು ಅವನಿಗೆ ಕೆಟ್ಟೋಗಂಗಿಲ್ಲ, ಅದು ಉರಿತಾ ಇರ್ಬೇಕು ಊದ್ಬತ್ತಿ. ಆಯಿತಾ, ದೀಪನೇ ಕೆಡಿಸ್ತಲ್ಲ, ಹಚ್ಚ ಬರದಲ್ಲಿ ದೀಪನೆಲ್ಲ ಕೆಡಿಸ್ತಾ ಇದ್ದಾನೆ. ಹಾಂ ಸಾಕು, ಹತ್ಕಂತು ಸೈಡಿಗೆ ಬಾ, ಬೆಳಗು ಸಾಕು, ದೇವ್ರಿಗೆ ಬೆಳಗು. ಹಾಂ ಸ್ವಾಮಿ ಮಾಡು, ಇಲ್ಲಿ ಇಲ್ಲಿ ಈ ಸ್ವಾಮಿ ಮಾಡು, ಆಮೇಲೆ ಅಲ್ಲಿ ಹೊರಗಡೆ ಹೋಗ್ಬನ್ನಿ, ಅಲ್ಲಿ ಮಾಡು, ಅಲ್ಲಿ ನಂಗಲ್ಲೂ ಆ ಕಡೆ. ಸ್ವಾಮಿ ಮಾಡು, ಹಚ್ಚಿ ಸಾಕು, ಸ್ವಾಮಿ ಮಾಡುವ. ಅದು ದೀಪ ಅಲ್ಲ ಮಗನೇ, ಎಷ್ಟೊತ್ತು ಉರಿತ ನಿಲ್ಲಕ್ಕೆ ಕೆಟ್ಟು ಹಾಕ್ತಾನೆ ಇವನು, ಪದೇ ಪದೇ ಕೆಡಿಸ್ತದಾನೆ. ಗಂಟೆ 7:30. ಈಗ ನನ್ನ ಮಗನ ಹೊರಗಡೆ ಆಟ ಆಡೋಕೆ ಕರ್ಕೊಳ್ತೀನಿ. ಪಾಪ ಅವನಿಗೂ ಮನೇಲಿ ಇದ್ದು ಇದು ಬೇಜಾರಾಗಿದೆಯಲ್ಲ, ಏನು ಮಾಡ್ತಾರೆ ಗೊತ್ತಾ, ಕೀ ತಂದು ನನ್ನ ಹತ್ರ ಕೊಡ್ತದಾನೆ, ಹೊರಗಡೆ ಹೋಗೋಣ ಬಾ ಅಂತ. ಎಷ್ಟು ಬುದ್ಧಿವಂತ ಇದ್ದಾನೆ ನೋಡಿ, ಕೀ ತಗೊಂಡು ಹೋಗೋಣ ಬಾ, ಕರ್ಕೊಂಡು ಹೋಗೋಣ ಅಂತ. ಸೊ ಹೊರಗಡೆ ಬಂದ್ವಿ. ಮೊಬೈಲ್ ಹೆಂಗೂ ಇಟ್ಕೊಂಡಿದ್ದೆ ಅವ್ನು ಹೊರಗಡೆ ಹೋಗೋಷ್ಟೊತ್ತಿಗೆ ಅವನಿಗೆ ಎರಡು ವಿಷಯ ಪಕ್ಕ ಗೊತ್ತು, ಒಂದು ಮೊಬೈಲು, ಒಂದು ಕೀ ಜೊತೆಲಿ ಇಟ್ಕೊಂಡೇ ಇಟ್ಕೊತೀನಿ ಅಂತ. ಹಾಗಾಗಿ ಕೀ ತಂದ್ಕೊಟ್ಟ, ಮೊಬೈಲ್ ಕೈಯಲ್ಲೇ ಇತ್ತಾ. ಸರಿ ಸರಿ ಆಯಿತು, ಹೋಗೋಣ ಬಾ. ಓಕೆ, ತಕ್ ಬರೋದು ಇಲ್ಲ, ಮುಡಿ ಇದ್ದಾಳೆ, ಇಬ್ಬರು ಮಣ್ಣು ಆಡ್ತಿದ್ದಾರೆ, ಇದಕ್ಕೆ ಬರೋದು ಇಲ್ಲಿಗೆ. ಎಂತದ ಇಬ್ರು ನೋಡಿ ಮಣ್ಣಾಡ ಹೊಡ್ತಾ. ಏ ಏ ಉದರ್ ಮಜ್ಜ. ಇದೇ ಥರ ಇದೇ ಆಟ ಇವ್ರದ್ದು. ಮುಖಗಳು ನೋಡಿ, ಮಣ್ಣಲ್ಲಿ ಊಡ್ ಹೋಗ್ಯಾರ, ತಲೆ ಅಂತೂ ಬರಂಗೇ ಇಲ್ಲ ಏಳ್ದು. ನನ್ನ ಮಗನ ತಲೆನೂ ಅಷ್ಟೇ. ಇಲ್ಲಿ ನಾನು ಮಾಡಿದ ತಪ್ಪಂದ್ರೆ ತಲೆಗೆ ಎಣ್ಣೆ ಹಾಕೋ ಕರ್ಕೊಂಬಂದಿದ್ದೆ. ಆಮೇಲೆ ಹಾಸಿಗೆಗೆ ಹಿಡಿತದಂತ ಬರ್ತಾನೆ ಹಾಕೋ ಕರ್ಕೊಬಂದೆ. ನಾಳೆ ಮತ್ತೆ ತಲೆ ಸ್ನಾನ ಮಾಡಿಸ್ಬೇಕು ಆತ, ಈಗಲೇ ಮಾಡಿಸ್ಬೇಕಾಗುತ್ತೆ ಏನು ಕತೆ, ಬೆಳಗ್ಗೆ ತನಕ ಕಾಯೋ ಸ್ಥಿತಿಲೇ ಇಲ್ಲ. ಅಯ್ಯೋ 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 ಅಯ್ಯೋ, ನನ್ನ ಬಟ್ಟೆ ಎಲ್ಲ ಮಣ್ಣು ಮಾಡಿಟ್ಟು ಅಷ್ಟೇನಾ? ಬಾಪ್ರೇ, ನೋಡಿ ಇಲ್ಲಿ ಹೆಂಗೆ ಕಾಣ್ತಿದ್ದಾರೆ ಇವನು ಅಂತ ಮಣ್ಣೊಳಗೆ ಗೂಡಿ ಇಬ್ರು. ದೇವರೇ ಪರಮಾತ್ಮ, ನಿಮ್ಮನ್ನ ದೇವರೇ ಕಾಪಾಡ್ಬೇಕು ನಿಮ್ಮನ್ನ. ಇದು ಯಾವ ಕೂಗದಂತಕ? ಏಯ್, ಬಕೆಟ್ ನೀರು ಸಾಕಾಗಲ್ಲ ನೀವು ಮೈ ತೊಳ್ಸಕ್ ನಂಗೆ ಇವತ್ತು. ಏಯ್ ಅಮ್ಮಡಿ, ನಿಕಲ್ ಕ್ಯಾ ಮೊಬೈಲ್ ಡಾಲ್ ರೇ, ನಿಕಲ್ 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 ನಿಕಲ್, मुंह में क्या डाल रही, भागो भागो मत, भागो मत, निकल. ಬಾಯಿಗೆ ಹಾಕು ಓಡೋದು, ನಿಕಲ್ ನಿಕಲ್. ಏಯ್ ತೂ ಕ್ಯಾ ಕರ್ ರೇ?
ಬಾಯಿಗೆ ಅಂತ ತಗೊಂಡ್ಯಾ? ತೋರ್ಸು, ಬಾಯಿ ತೋರ್ಸು. ಹಾ ಮಾಡು, ತೆಗಿ ತೆಗಿ. ನೀಟಾಗಿ ನೋಡಿ. ದೇವರೇ ದೇವರೇ, ಹನುಮಾನ್ ಹನುಮಾನ್, ನೀನು ನೀರು ಆಫ್ ಮಾಡು. ನೀರು ಏನಕ್ಕೆ ವೇಸ್ಟ್ ಮಾಡ್ತಿದ್ಯಾ? ಶೂ ತೊಳಿತದಾನೆ, ಶೂ 1 ಕೆಜಿ ಮಣ್ಣು. ಇಬಿ ನೋಡಿ, ಲಿಬಿ ನೋಡಿ, ಲಿಬಿ ಕೊಚ್ಚ ಮಾಡ್ತದೆ. ಒಂದು ಜಿರಳೆ ಬಂತದ, ಚಪ್ಪಲಲ್ಲೇ ಹೊಡಿತದೆ. ಪಾಪ ಮಗನೇ.